ನಮಸ್ಕಾರ ವೀಕ್ಷಕರೇ ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಬೈಲಹೊಂಗಲ ತಾಲೂಕಾ ಪದಾಧಿಕಾರಿಗಳ ಆಯ್ಕೆ ಎಸ್ ವೀಕ್ಷಕರೇ ರವಿವಾರ ದಿನಾಂಕ ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದು ಬೈಲಹೊಂಗಲ ರೈತ ಭವನದಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಬೈಲಹೊಂಗಲದ ತಾಲೂಕಾ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇಮಕ ಹಾಗೂ ರೈತರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸದ ಭಾಗದ ಶಾಸಕರು ಹಾಗೂ ರೈತರಿಗೆ ಕಳಪೆ ಬೀಜ ವಿತರಣೆ ಸಂಬಂಧ ಮನವಿಯನ್ನು ಸಲ್ಲಿಸಲಾಯಿತು ಯಾವುದೇ ಪರಿಹಾರ ನೀಡದ ಅಧಿಕಾರಿ ವರ್ಗಕ್ಕೆ ರೈತ ಸಂಘದ ಜಿಲ್ಲಾಧ್ಯಕ್ಷರು ಆಕ್ರೋಶ ಹೊರಹಾಕಿದರು ರೈತರಿಗೆ ಆದಷ್ಟು ಬೇಗ ಪರಿಹಾರ ನೀಡಿ ಇಲ್ಲ ಎಂದರೆ ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು ಪದಾಧಿಕಾರಿಗಳ ನೇಮಕ ಮತ್ತು ಆದೇಶ ಈಡುತ್ತಿದ್ದು ಆನಂದಗೌಡ ಬಸನಗೌಡ ಪಾಟೀಲ್ ಬೈಲಹೊಂಗಲ ತಾಲೂಕಾ ಉಪಾಧ್ಯಕ್ಷರು ಶ್ರೀಶೈಲ್ ಮಲ್ಲಪ್ಪ ಬೋರಂಗನವರ್ ಬೈಲಹೊಂಗಲ ನಗರ ಉಪಾಧ್ಯಕ್ಷರು ಅಣ್ಣಪ್ಪ ಅರಳಿಕಟ್ಟಿ ಬೈಲಹೊಂಗಲ ನಗರ ಅಧ್ಯಕ್ಷರು ಮೇಲ್ಕಂಡ ಪದಾಧಿಕಾರಿಗಳನ್ನ ನೇಮಕ ಮಾಡಿ ಆದೇಶ ಹೊರಡಿಸಲಾಯಿತು ಈ ಒಂದು ಸಂದರ್ಭದಲ್ಲಿ ಶ್ರೀ ಮಲ್ಲಿಕಾರ್ಜುನ ಹುಂಬಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಬೆಳಗಾವಿ ಜಿಲ್ಲಾಧ್ಯಕ್ಷರು ಶ್ರೀ ಬಸವರಾಜ ಹನ್ನಿಕೇರಿ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕಾದ್ರೋಳಿ ಬೆಳಗಾವಿ ಜಿಲ್ಲಾ ಕಾರ್ಯದರ್ಶಿ ವಿಠಲ್ ಆಸನ್ನವರ್ ಬಯಲಗುಂಬಲ್ ತಾಲೂಕು ಅಧ್ಯಕ್ಷರು ರುದ್ರಪ್ಪ ಹಾಲಿಮರಡಿ ಶಂಕರ ಸುಂಗಾರ್ ಅಶೋಕ್ ಮತ್ತಿಕೊಪ್ಪ ಬಸವರಾಜ್ ಹೋಟ್ಕರ್ ಮಾಹಂತೇಶ್ ಹೊಸನಿ ರಘು ಶಿಗೇಹಳ್ಳಿ ಮಲ್ಲಿಕಾರ್ಜುನ್ ಇಂಚಲ್ ಅಣ್ಣಪ್ಪ ಗುಂತಿ ಈರಣ್ಣ ಮನೂರ್ ಸಂದೀಪ್ ಬಡಿಗೇರ್ ಮಹಾಂತೇಶ್ ಮಾತಮ್ಮನವರ್ ರುದ್ರಪ್ಪ ಹುಂಶಿಕಟ್ಟಿ ಮಾಂತೇಶ್ ಬೆಡಗೇರಿ ರಾಜು ಸಂಗೋಳಿ ವಿಠಲ್ ಇಂಚಲ್ ಶಂಕರ್ ಕುಲಕರ್ಣಿ ಸೇರಿದಂತೆ ಇನ್ನು ಅನೇಕ ರೈತ ಮುಖಂಡರು ಹಾಜರಿದ್ದರು ಇವತ್ತ ಬಹಿರಂಗದಲ್ಲಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ನಮ್ಮ ಮಲ್ಲಿಕಾರ್ಜುನ ಅವರು ಮತ್ತು ಹಾಗೂ ನಮ್ಮ ಎಲ್ಲ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಸದಸ್ಯರು ಮತ್ತು ಇವತ್ತಿನ ತಾಲೂಕು ಅಧ್ಯಕ್ಷರಾದಂಥ ವಿಟ್ಟಲ್ ಕಾಕ ಯಶನ್ ಅವರು ಮತ್ತು ಅಶೋಕಣ್ಣ ಮ ಮಪ್ಪ ಅವರು ಶಂಕರಣ್ಣ ಅವರು ಎಲ್ಲ ನಮ್ಮ ಅವರಿವರು ಅನ್ನೋದೇ ಎಲ್ಲ ನಮ್ಮ ರೈತ ಸಂಘದ ಕಾರ್ಯಕರ್ತರು ಇವತ್ತ ನಾನು ಬೆಳಗಾವಿ ಜಿಲ್ಲಾ ಅಖಂಡ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷನ ಆದ ಬೆಳಕ ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷ ಅಂತೇಳಿ ನಮ್ಮ ಯಶನ್ ಅವ್ರನ್ನ ನೇಮಕ ಮಾಡಿದ ಪ್ರಕಾರ ಇವತ್ತು ತಾಲೂಕಿನ ಉಪಾಧ್ಯಕ್ಷ ಕಾರ್ಯದರ್ಶಿ ಪ್ರಧಾಂಶಿ ಅಂತೇಳಿ ನಮ್ಮ ಪದಾಧಿಕಾರಿಗಳ ಒಂದು ನೇಮಕ ಮಾಡುವಂಥ ಒಂದು ಇವತ್ತು ಮೀಟಿಂಗ್ ಕರೆದಿದ್ದೆವು ಆ ಕಾರಣ ಎಲ್ಲ ನಮ್ಮ ರೈತರು ಇವತ್ತು ಬಂದಿರೋರು ಇವತ್ತು ನಾವು ಈ ಇಲ್ಲಿ ತಾಲೂಕಾ ಉಪಾಧ್ಯಕ್ಷ ಈಗೇನು ಮಾಡಬೇಕಾಗೈತಿ ನಮ್ಮ ಯಾಸನ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಮಾಡಬೇಕಾಗೈತಿ ಇದನ್ನು ಘೋಷಣೆ ಮಾಡ್ತೇವೆ ಮುಂದೆ ಈಗೇನು ಮೊನ್ನೆ ಒಂದು ನಮ್ಮ ಬೆಳೆ ಮುಂಗಾರು ಬೆಳೆ ಸಲುವಾಗಿ ಒಂದು ಮಣಿವಿಗೆ ಕೊಟ್ಟಿದ್ದೀವಿ ಶಾಸಕರಿಗೆ ಆದ ಕಾರಣ ಶಾಸಕರು ಈಗ ಎಂಟು ದಿನ ಟೈಮ್ ತಗೊಳ್ಕಾರ ಒಂದು ನಮ್ಮ ರೈತರನ್ನ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಮೀಟಿಂಗ್ ಕರೆದ ಚರ್ಚೆ ಒಂದು ಮೀಟಿಂಗ್ ಮಾಡ್ತೇವೆ ಅಂತ ಹೇಳಿದರು ಆದ ಕಾರಣ ಅದನ್ನ ನಾವು ಚರ್ಚೆ ಮಾಡಬೇಕಾಗೈತಿ ಮೊನ್ನೆ ಚಿತ್ರದುರ್ಗದಲ್ಲಿ ನಮ್ಮ ಅಖಂಡ ಕರ್ನಾಟಕ ರಾಜ್ಯ ಕಮಿಟಿ ಮೀಟಿಂಗ್ದಲ್ಲಿ ಏನೋ ಒಂದು ಚರ್ಚೆ ಆಗಿತ್ತು ನಾಳೆ ಜನವರಿ ಇಪ್ಪತ್ತೊಂದು ಇಪ್ಪತ್ತೊಂದರ ರೈತ ಹುತಾತ್ಮ ಕಾರ್ಯಕ್ರಮ ಬೆಂಗಳೂರಲ್ಲಿ ಇಟ್ಕೊಳ್ಳೋ ಸಲುವಾಗಿ ಎಲ್ಲ ನಮ್ಮ ರೈತ ತಮ್ಮ ಸಲುವಾಗಿ ಒಂದು ಚರ್ಚೆ ಮಾಡಬೇಕಾಗಿತ್ತು ಆದ ಕಾರಣ ಎಲ್ಲ ನಮ್ಮ ರೈತರು ಬೆಂಗಳೂರಿಗೆ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸಾಹೇಬ್ರಿಂದಲೇ ಒಂದು ಚರ್ಚೆ ಮಾಡುವ ಸಲುವಾಗಿ ರೈತ ಕೂಡ ಒಂದು ಕಾರ್ಯಕ್ರಮ ಬೆಂಗಳೂರಲ್ಲಿ ಕೊಟ್ಟೆವು ಆದ ಕಾರಣ ಇನ್ನು ಮುಂದಿನ ಒಂದು ಹೇಳಿಕೆಯನ್ನು ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಸವರಾಜ ಹನ್ನಿಕೇರಿ ಅವರು ಹೇಳ್ತಾರಂತೇವೆ ನಾನು ಹೇಳು ನಮಸ್ಕಾರ ನಾನು ಬಸವರಾಜ್ ಹಂಡಿಕೇರಿ ಅಂತೇಳಿ ಪ್ರಧಾನ ಕಾರ್ಯದರ್ಶಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇದೇ ತಿಂಗಳು ನಾಲ್ಕನೇ ತಾರೀಕು ಚಿತ್ರದುರ್ಗದಲ್ಲಿ ರಾಜ್ಯ ಸಮಿತಿ ಮೀಟಿಂಗು ಕರೆದಿದ್ದು ಆ ಸಮಿತಿ ಮೀಟಿಂಗ್ನಲ್ಲಿ ಜುಲೈ ಇಪ್ಪತ್ತೊಂದು ರೈತ ಹುತಾತ್ಮ ದಿನಾಚರಣೆಯನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಸ್ಬೇಕಂತೇಳಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಮುಖಂಡರು ಚರ್ಚೆ ಮಾಡಿದ್ದು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ರೈತ ಹುತಾತ್ಮ ದಿನಾಚರಣೆಯನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆ ನಡೆಯಲಿದ್ದು ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಕಾರ್ಯಕರ್ತರು ರೈತ ಬಾಂಧವರು ಹೆಚ್ಚಿನ ಪ್ರಮಾಣದಲ್ಲಿ ಆ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಬೋದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಚ್ ಎಸ್ ರುದ್ರಪ್ಪನವರಿಗೆ ಪ್ರೊಫೆಸರ್ ಸ್ವಾಮಿ ಅವರಿಗೆ ಸನ್ಮಾನ್ಯ ಶ್ರೀ ಬಾಬಾಗೌಡ ಪಾಟೀಲ್ ಅವರಿಗೆ ಸುಂದ್ರೇಶ್ ಅವರಿಗೆ ಪುಟ್ಟಣ್ಣಯ್ಯನವರಿಗೆ ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ರೈತ ಸಂಘಕ್ಕೆ